ಹೋತಿ ಟಾಟಾ ಬಾಯ್. ಏ ಅಪ್ಪು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಮಸ್ತ್ ಅದಿರ ಅಂತ ಅನ್ಕೊಂತು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ವಿಡಿಯೋವನ್ನು ಸ್ಕಿಪ್ ಮಾಡಿದೆ ಕೊನೆವರೆಗೂ ನೋಡಿರಿ ಫ್ರೆಂಡ್ಸ್. ಬೆಳಗ್ಗೆನೆ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಇವತ್ತು ಒಂದು ಹೆಲ್ದಿಕರವಾದ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ನಾನು ಡಬ್ಬಕ್ಕಂಥೇಳಿ ಹಾಗಲಕಾಯಿ ಪಲ್ಯನ ಮಾಡ್ಕೋತಾ ಇದ್ದೀರಿ ಫ್ರೆಂಡ್ಸ್. ಅದನ್ನು ನಿಮ್ಮ ಜೊತೆ ನಾ ಯಾವ ರೀತಿ ಮಾಡ್ತಿದ್ದೀನಿ, ಸ್ವಲ್ಪನೂ ಕಹಿ ಇಲ್ದಾಗೆ ನಾವು ಹಾಗಲಕಾಯಿನ ನಮ್ಮ ದೇಹಕ್ಕೆ ಯಾವ ರೀತಿ ತೊಗೋಬೋದು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಮೊದಲಿಗೆ ಒಂದು ಬೌಲಲ್ಲಿ ಒಂದು ಸ್ವಲ್ಪ ನೀರನ್ನ ತೊಗೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆ, 1 ಟೀ ಸ್ಪೂನ್ ಸಕ್ಕರೆ, ಹಾಗೆ ಒಂದು 2 ಟೀ ಸ್ಪೂನು ಉಪ್ಪನ್ನ ಹಾಕ್ಕೊಂಡು ಈ ರೀತಿ ನಾನು ರೌಂಡಾಗೇ ಹಾಗಲಕಾಯಿನ ಕಟ್ ಮಾಡ್ಕೋದ್ರಿ ಫ್ರೆಂಡ್ಸ. ಹಾಗಲಕಾಯಿ ಕಹಿ ಆಗುತ್ತಂತೆ ಸಾಕಷ್ಟು ಜನ ಊಟದಲ್ಲಿ ಅದನ್ನು ಅವಾಯ್ಡ್ ಮಾಡ್ತಾರೆ. ಆದ್ರೆ ಖಂಡಿತವಾಗ್ಲೂ ಈ ರೀತಿ ಮಾಡಿಕೊಂಡ್ರೆ ಇನ್ನೂ ಬೇಕು ಅಂಥೇಳಿ ನೀವು ಬೇಡಿ ಬೇಡಿ ಊಟ ಮಾಡ್ತೀರ ನೋಡಿರಿ. ಈ ರೀತಿ ಮಾಡ್ಕೊಳ್ರಿ ಫ್ರೆಂಡ್ಸ. ಮೊದಲಿಗೆ ಹಾಗಲಕಾಯಿನ ಈ ರೀತಿ ರೌಂಡಾಗಿ ಕಟ್ ಮಾಡಿಕೊಂಡು ನಾವು ಬೌಲಲ್ಲಿ ಹಾಕ್ಕೊಂಡು ಇಟ್ಕೊಂಡಿರುವ ನೀರು ಮತ್ತು ಸಕ್ಕರೆ ಜೊತೆ ಇದನ್ನು ನಾನು ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಎಲ್ಲ ಇಷ್ಟು ಕಟ್ ಮಾಡ್ಕೊಂಡೆ ರೀ. ಕಟ್ ಮಾಡಿಕೊಂಡು ಒಂದು ಬೌಲಲ್ಲಿ ಹಾಕ್ಕೊಂಡು ಇದನ್ನು ಒಂದು 2ರಿಂದ 3 ಸಾರಿ ಈ ರೀತಿ ಕಿವುಚಿ ತೊಳ್ಕೊಬೇಕ್ರಿ. ಅಂದ್ರೆ ನೀರನ್ನ ಬಸ್ಕೋಬೇಕು. ಬಸ್ಕೊಂಡು ಬೇರೆ ನೀರನ್ನ ಆ್ಯಡ್ ಮಾಡ್ಕೊಳ್ಬೇಕು. ಹಾಗೆ ಇದು ದೇಹಕ್ಕಂತೂ ತುಂಬಾ ಒಳ್ಳೇದು. ಶುಗರ್ ಪೇಷಂಟ್ ಅಂತೂ ಪ್ರತಿನಿತ್ಯದಲ್ಲಿ ಡೈಲಿ ಒನ್ ಟೈಮ್ನಾದರೂ ಈ ರೀತಿ ಹಾಗಲಕಾಯಿ ಊಟ ಮಾಡಿದ್ರೆ ಅವ್ರಿಗೆ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಶುಗರ್ ಪೇಷಂಟ್ ಆಗಿದ್ದರೆ ಅಥವಾ ನೀವು ಶುಗರ್ ಇರೋರ್ಗೋಸ್ಕರ ಅಥವಾ ಡಯಾಬಿಟಿಸ್ ಇರೋರ್ಗೋಸ್ಕರ ಮಾಡ್ತಿದ್ರೆ ನೀವು ಖಂಡಿತವಾಗ್ಲೂ ಸಕ್ಕರೆ ಹಾಕೋಬೇಡ್ರಿ ಫ್ರೆಂಡ್ಸ. ಬರೀ ಉಪ್ಪಿನಿಂದನೇ ನೀವು ಸ್ವಲ್ಪ ಜಾಸ್ತಿ ಹೊತ್ತು ಉಪ್ಪು ನೀರಿನೊಳಗೆ ಇಟ್ಕೊಂಡ್ರೆ ಕೈ ಒಂದು ಸ್ವಲ್ಪನೂ ಕಹಿ ಆಗ್ಲಾರ್ದೇ ನಾವು ಹಾಗಲಕಾಯಿ ಪಲ್ಯನ ಮಾಡ್ಕೋಬೋದು ರೀ. ಒಂದು ಹಾಗಲಕಾಯಿ ಪಲ್ಯ 2ರಿಂದ 3 ಥರ ಮಾಡ್ಕೋಬೋದು. ನಾನೀಗ ಒಂದು ವೆರೈಟಿ ಮಾಡ್ಕೋತಾ ಇದ್ದೀನಿ. ಹಾಗೆ ಹಾಗಲಕಾಯಿನ ಸ್ವಲ್ಪ ಉಪ್ಪು ಹಚ್ಚಿ ಹುರ್ಕೊಂಡು ಕೂಡ ಅದನ್ನು ಬರೀ ಫ್ರೈ ಮಾಡಿಕೊಂಡು ಅದನ್ನು ಕೂಡ ಊಟದಲ್ಲಿ ಬಾಡಿಸ್ಕೋಬೋದು. ನಾವು ಸೌತೆಕಾಯಿ ಆಗಿರ್ಬೋದು, ಗಜ್ಜರಿ, ಕ್ಯಾರೆಟು ಯಾವ ರೀತಿ ನಾವು ಸೈಡ್ ಡಿಶ್ ಆಗಿ ಯಾವ ರೀತಿ ಬಡಿಸ್ಕೋತೀವೋ ಅದೇ ರೀತಿ ನಾವು ಹಾಗಲಕಾಯಿನ ಉಪ್ಪು ಹಚ್ಚಿ ಹುರ್ಕೊಂಡು ಅದನ್ನು ಬಡಿಸ್ಕೊಂಡ್ರೆ ಅದು ಅಂತೂ ಇನ್ನೂ ಒಳ್ಳೇದ್ರಿ ಫ್ರೆಂಡ್ಸ್. ಆದರೆ ಅದು ಒಂದು ಸ್ವಲ್ಪ ಜಾಸ್ತಿ ಕಹಿ ಆಗುತ್ತೆ. ಕಹಿ ಇಷ್ಟಪಡಲಾರ್ದವ್ರು ಈ ರೀತಿ ಪಲ್ಯನ ಮಾಡ್ಕೊಂಡು ಊಟ ಮಾಡಿದ್ರೆ ಮಾತ್ರ ತುಂಬಾ ಟೇಸ್ಟಾಗಿ ಆಗ್ತದೆ ನೋಡಿರಿ ಫ್ರೆಂಡ್ಸ. ನಾನು ಕೂಡ ಈಗ ಮಾಡ್ಕೋಬೇಕಂತೇಳಿ ಬೆಳಗಿನ ರೊಟೀನ ಸ್ಟಾರ್ಟ್ ಅದ ರೀ.
ಇಲ್ಲಿ ನಾನು ಮಟ್ಕಿ ಬಾಜಿನ ಕೂಡ ಮಾಡ್ಕೊಂಡೆ ಫ್ರೆಂಡ್ಸ್. ಅಂದರೆ ಮೂಕಣಿ ಕಾಳು ಪಲ್ಯ ಕೂಡ ಮಾಡಿಕೊಂಡೆ. ರಾತ್ರಿ ನೆನೆ ಹಾಕಿ ಮೊಳಕೆ ಕಾಳನ್ನ ಕಟ್ಟಿಟ್ಕೊಂಡಿರೋದು ಇತ್ತು ಫ್ರೆಂಡ್ಸ್. ಅದ್ರ ಸಲುವಾಗಿ ಅದು ಮೊಳಕೆ ಕಾಳಿನ ಪಲ್ಯನೂ ಕೂಡ ಮಾಡಿಕೊಂಡೆ. ಹಾಗೆ ಈಗ ಹಾಗಲಕಾಯಿ ಪಲ್ಯ ರೆಸಿಪಿನ ಪೂರ್ಣ ಸೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ. ಹಾಗಲಕಾಯಿ ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪನೂ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ಸ್ವಲ್ಪನೂ ಕಹಿ ಆಗಂಗಿಲ್ಲ ನೋಡಿರಿ. ಒಂದು ಕಡಾಯಿಗೆ ಗ್ಯಾಸ್ ಮೇಲೆ ಇಟ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಹುರ್ಕೋಬೇಕು. ಈ ರೀತಿ ಹಾಗಲಕಾಯಿನ ಹಾಕ್ಕೊಂಡು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಒಂದು ಎಣ್ಣೆನ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಂಡು ಕೂಡಲೇ ಈ ರೀತಿ ಮೀಡಿಯಮ್ ಉರಿ ಇಟ್ಕೊಂಡು, ಅಂದರೆ ಹೈ ಫ್ಲೇಮ್ ಇಟ್ಕೊಂಡ್ರೆ ಮೊದಲಿಗೆ ತಳದಲ್ಲಿರೋದನ್ನು ಕ್ರಿಸ್ಪಿ ಇದು ಹಾಕ್ಬಿಡ್ತಾವೆ ರೀ, ಹೊತ್ತು ಬಿಡ್ತಾವೆ. ಅದ್ರ ಸಲುವಾಗಿ ನಾವು ಮೀಡಿಯಮ್ ಉರಿ ಇಟ್ಕೊಂಡೆ ಈ ರೀತಿ ನಾವು ಒಂದು ಸ್ವಲ್ಪ ಟೈಮ್ ಜಾಸ್ತಿ ತೊಗೋತಾ, ಆದ್ರೆ ಪರವಾಗಿಲ್ಲ. ಪಲ್ಯ ಮಾತ್ರ ಒಂದು ಸ್ವಲ್ಪನೂ ಕೈ ಇಲ್ಲಾರ್ದಂಗೆ ಮಾಡ್ಕೋಬೋದು ನೋಡಿರಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ಈಗ ಈ ರೀತಿ ಕಲರ್ ಗೋಲ್ಡನ್ ಬ್ರೌನ್ ಕಲರ್ ಆಗೋ ತನಕ ನಾವು ಹಾಗಲಕಾಯಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗುತ್ತೆ. ಹಾಗೆ ಇನ್ನೂ ಒಂದು ಸ್ವಲ್ಪ ಅದೇ ಕಡಾಯಿಗೆ ಎಣ್ಣೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ ರೀ. ಯಾಕಂದರೆ ಇದು ನಾನು ಪ್ಲೇಟಲ್ಲಿ ಹಾಕೋತಾ ಇಲ್ಲ, ಡೈರೆಕ್ಟ್ ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಆ ಎಣ್ಣೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ಒಂದು ಸ್ವಲ್ಪ ಅದನ್ನು ಕೂಡ ಕೆಂಪಾಗೋ ತನಕ, ಅಂದರೆ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕ್ರಿ ಫ್ರೆಂಡ್ಸ. ನೋಡಿರಿ, ಈ ರೀತಿ ಬೆಳ್ಳುಳ್ಳಿ ಕಲರ್ ಕೂಡ ಚೇಂಜ್ ಆಯಿತು. ಅಷ್ಟರಲ್ಲಿ ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಈಗ ನಾನು ಅದಕ್ಕೆ ನಮ್ಮ ಉತ್ತರ ಕರ್ನಾಟಕದ ಸೈಡು ಸ್ಪೆಷಲ್ ಮಸಾಲೆ ಖಾರನೇ ಅನ್ಬೋದು. ಈ ಖಾರ ಹಾಕಿದ್ರಂತೂ ಇನ್ನೂ ಟೇಸ್ಟ್ ಆಗುತ್ತೆ ರೀ. ನೋಡಿಕೊಂಡು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನಾನು ಮಸಾಲೆ ಖಾರನೇ ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರ್ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ ರೀ. ಹಾಕಿರುವಂಥ ಮಸಾಲೆ ಪೂರ್ಣ ಅದನ್ನು ಕೂಡ ಎಣ್ಣೆ ಒಳಗೆ ಒಂದು 2ರಿಂದ 3 ನಿಮಿಷ ಈ ರೀತಿ ನಾರ್ಮಲಾಗಿ ಎಲ್ಲರೂ ಕೂಡ ಇದೇ ರೀತಿ ಮಾಡ್ತಾರೆ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ್. ಹಾಗಲಕಾಯಿ ಪಲ್ಯದ ಇನ್ನೊಂದು ಟ್ವಿಸ್ಟ್ ಹೇಳಬೇಕು ಅಂದರೆ, ಹಾಗಲಕಾಯಿ ಕೆಲವೊಬ್ಬರ ಕೈ ಮೇಲೆ ನಾವು ಏನೇ ಹಾಕಲಿ ಹಾಕ್ಲಾರ್ದಿರಲಿ ಅದು ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ. ಒಂದು ಸ್ವಲ್ಪ ಲಾಸ್ಟಲ್ಲಿ ಹುಣಸೆ ಹುಳಿನ ಹಾಕೋತಾ ಇದ್ದೀನಿ. ಆದರೆ ಈ ರೀತಿ ಮಾಡ್ಕೊಂಡ್ರಂತೂ ತುಂಬಾ ಟೇಸ್ಟ್ ಆಗುತ್ತೆ ಅನ್ಬೋದು. ಯಾಕಂದ್ರೆ ಮೊದಲೆಲ್ಲ ನಮ್ಮ ತಂಗಿನೇ ಹೇಳಿರೋ ಒಂದು ಎಕ್ಸಾಂಪಲ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ, ಅವಳು ಮೊದಲು ಅಂದರೆ ನಮ್ಮ ಮದುವೆಕ್ಕಿಂತ ಮುಂಚೆ ಹಾಗಲಕಾಯಿ ಪಲ್ಯನೇ ಊಟ ಮಾಡ್ತಿರ್ಲಿಲ್ಲ, ಇಲ್ಲಿ ಬಂದ ಕೂಡಲೇ ಊಟ ಮಾಡ್ತೀನಿ ಅಂತ. ಅಂದರೆ ಕೆಲವೊಬ್ಬರು ಕೈ ಮೇಗಿಂದು ಕೆಲವೊಬ್ರು ಮಾಡೋ ರೀತಿಯಾಗಿರ್ಬೋದು, ಕೆಲವೊಬ್ಬರು ಕೈಗುಣ ಏನಂತಾರಲ್ಲ ಫ್ರೆಂಡ್ಸ್, ಆ ರೀತಿ ಟೇಸ್ಟ್ ಆಗುತ್ತೆ. ಅದೇ ರೀತಿ ನಾನು ಕೂಡ ಮಾಡಿಕೊಂಡೆ ರೀ. ಈಗ ಲಾಸ್ಟಲ್ಲಿ ಒಂದು ಅಡಿಕೆ ಗಾತ್ರದಷ್ಟು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ ರೀ. ಬೆಲ್ಲ ಬೇಕಿದ್ರೆ ನೀವು ಸ್ಕಿಪ್ ಮಾಡಿದ್ರೆ ಕೂಡ ನಡೀತದೆ ಫ್ರೆಂಡ್ಸ್. ಆದರೆ ಹಾಗಲಕಾಯಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೇ ಅದರ ಟೇಸ್ಟು ಚೆನ್ನಾಗಿ ಬರ್ತದೆ. ಹಾಗೆ ಒಂದು ಸ್ವಲ್ಪ ಶೇಂಗಾ ಪುಡಿನ ಹಾಕೋತಾ ಇದ್ದೀನಿ ರೀ.
ಇಷ್ಟು ಮಾಡಿಕೊಂಡು ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರುಚಿಕರವಾದ ಹಾಗಲಕಾಯಿ ಪಲ್ಯ ರೆಡಿ ಆಗ್ತದೆ ನೋಡ್ರಿ. ಚಪಾತಿ ಜೊತೆ ಆಗಿರ್ಬೋದು, ಅನ್ನ ಜೊತೆ ಆಗಿರ್ಬೋದು, ಅಥವಾ ನಮ್ಮ ಉತ್ತರ ಕರ್ನಾಟಕದ ಸೈಡು ಬಿಸಿ ಬಿಸಿ ಜೋಳದ ರೊಟ್ಟಿಯಲ್ಲಿ ಮಾತ್ರ ಇದ್ರ ಕಾಂಬಿನೇಷನ್ ಮಸ್ತ್ ಆಗಿರ್ತದೆ ನೋಡ್ರಿ ಫ್ರೆಂಡ್ಸ. ಹಾಗೆ ರೀ, ಇವತ್ತು ನಮ್ಮ ಚಿನ್ನು ಸ್ಕೂಲಿಗೆ ನಾನೇ ಬಿಡ್ಲಕ್ಕೆ ಹೊಂಟಿದ್ದೆ ರೀ ಫ್ರೆಂಡ್ಸ. ಯಾಕಂದರೆ ಎಲ್ಲ ಡಬ್ಬಿ ಅದು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೆ ರೀ, ಆದರೆ ಇನ್ನೂ ಕ್ಯಾರಿಯರ್ದಾಗ ಇಟ್ಟಿರಲಿಲ್ಲ. ಇವತ್ತು ನಮ್ಮ ಮೈದ್ನ ಒಂದು ಸ್ವಲ್ಪ ಹೊರಗಡೆ ಕೆಲಸ ಅದಂತೆ ಹೋಗಿದ್ದೆ ರೀ. ಅದ್ರ ಸಲುವಾಗಿ ಚಿನ್ನು ಅಂದ, ಮಾಮಿ ಇಲ್ಲ ನೀನೇ ಬಾ ಬಿಡಕ್ಕಂತೇಳಿ ಹೋಗ್ತಾ ಇದ್ದೀನಿ ಫ್ರೆಂಡ್ಸ. ಫಸ್ಟ್ ಟೈಮ್ ನಾನೇ ಅವ್ನ ಸ್ಕೂಲಿಗೆ ಬಿಡೋಕೆ ಹೋಗ್ತಾ ಇರೋದು. ಅದರ ವಿಡಿಯೋಕ್ಕೆ ವಾಯ್ಸ್ ನಮ್ಮ ಚಿನ್ನು ಡೈರೆಕ್ಟ್ ಕೊಟ್ಟಿದ್ದಾರೆ. ಅದು ಯಾಕೋ ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಏನೇನೋ ಕೇಳಿಸ್ತಾ ಇತ್ತು. ಅದ್ರ ಸಲುವಾಗಿ ನಾನು ವಾಯ್ಸ್ನ ಮ್ಯೂಟ್ ಮಾಡಿಕೊಂಡು ಮತ್ತೆ ವಾಯ್ಸ್ ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ. ಯಾಕಂದರೆ ನನ್ನ ವಾಯ್ಸ್ಗಿಂತ ನಮ್ಮ ಚಿನ್ನನ ವಾಯ್ಸೇ ನೀವು ತುಂಬಾ ಇಷ್ಟಪಡ್ತೀರಾ, ನೋಡ್ತೀರಾ, ಕಮೆಂಟ್ ಹಾಕ್ತೀರಾ. ಆದರೂ ಕೂಡ ಅಲ್ಲಿ ಸ್ವಲ್ಪ ಯಾಕೋ ಭಾಳ ಡಿಸ್ಟರ್ಬೆನ್ಸ್ ಅನ್ನಿಸ್ತು, ಅದ್ರ ಸಲುವಾಗಿ ಮ್ಯೂಟ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಇನ್ನು ಬೆಳಗಿನ ಕೆಲಸ ಡಬ್ಬಿ ಅಷ್ಟೇ ಮುಗ್ದದ್ರಿ ನಂದು, ಸಾರಿ ನಮ್ಮ ಚಿನ್ನಂದು ನಮ್ಮ ಮನೆಯವ್ರದ್ದು ಇಬ್ಬರದ್ದು ಡಬ್ಬಿ ಮುಗಿಸ್ಕೊಂಡು ಈಗ ಅವನಿಗೆ ಸ್ಕೂಲಿಗೆ ಬಿಡ್ಬೇಕತ್ತೆ ಹೊಂಟಿ ನೋಡ್ರಿ. ನಮ್ಮ ಚಿನ್ನು ಹೋಗ್ತಾ ಹೋಗ್ತಾ ಒಂದು ಮಾತು ಹೇಳ್ತಾ ಇದ್ನ ರೀ ಫ್ರೆಂಡ್ಸ, ತೋರಿಸ್ತಾ ಇದ್ದ, ಮಾಮಿ ಇಲ್ಲಿ ಇದು ಅದ, ಇಲ್ಲಿ ಹೂವಿನ ಗಿಡ ಅದ, ಬರೋ ಟೈಮ್ದಾಗ ಕೂನ ಮಾಡ್ಕೊ ಹಿಂಗೆ ಹೆಸ್ಬಾ ಅಂದ್ರೆ ಹೊಳ್ಳಿ ನಿನಗೆ ಮನೆ ಸಿಗ್ತದ, ನೀ ಫಸ್ಟ್ ಟೈಮ್ ಬಂದು ನಿನ್ಗೆ ಮನೆ ಸಿಗ್ತದೆ ಇಲ್ಲಿ ನೋಡಂತೆ. ನಮ್ಮ ಚಿನ್ನು ಹೋಗೋತನ ಸ್ಕೂಲಿಗೆ ಹೋಗೋತನ ನಂದೇ ವಿಚಾರ ಮಾಡ್ದೆ ರೀ ಫ್ರೆಂಡ್ಸ. ಮನ್ಯಾಗ ಬಂದು ಕೂಡ ಸ್ಕೂಲ್ ಮುಗಿಸ್ಕೊಂಡು ಬಂದ ಕೂಡಲೇ ನನ್ಗೆ ಕೇಳ್ತಾ ಇದ್ದ, ಮಾಮಿ ನಿನಗೆ ಮನೆ ಸಿಕ್ತು ಜಲ್ದಿನೇ ಬಂದು ಅಥವಾ ಏನು ಹಾದ್ಯಾಗ ಯಾರಿಗಾರ ಕೇಳಿ ನೀವು ಒಬ್ಬಾಕಿನೇ ಬಂದು ಮನೆಗೆ ವಾಪಸ್ ಅಂತೇಳಿ. ಅಂದ್ರೆ ಹುಡುಗರ್ದು ಒಂದು ಮೈಂಡ್ಸೆಟ್ ಇರ್ತದಲ್ಲ ರೀ, ಡೈಲಿ ಯಾರೋ ಆ ಮಾಮಿ ಬರಂಗಿಲ್ಲ ಇವತ್ತು ಆಕಿಗೆ ಹೊಳ್ಳಿ ವಾಪಸ್ ಹೋಗಾಗ ಮನೆ ಸಿಗ್ತದೇನಿಲ್ಲ, ನಾ ಬರೋ ಟೈಮ್ದಾಗ ನಾ ತೋರಿಸ್ತೀನಿ ಮಾಮಿ ನಿನ್ಗೆ ನನ್ನ ಸ್ಕೂಲ್ ಎಲ್ಲಿ ಅದ ಅಂತ ಹೇಳಿ ಕರ್ಕೊಂಡು ಬಂದೆ ರೀ ಫ್ರೆಂಡ್ಸ್. ಅವ್ನು ಸ್ಕೂಲ್ ಬಂದರೆ ಒಂದು 2ರಿಂದ 3 ನಿಮಿಷದ ಅದೇ ಅಷ್ಟೇ ರೀ ಫ್ರೆಂಡ್ಸ. ಒಂದು ಸ್ವಲ್ಪ ನಡ್ಕೋತ ಬಂದರೆ ಅದರಲ್ಲಿ ನಾವು ನಡ್ಕೋತ ಬಂದರೂ ಇನ್ನೂ ಒಂದು ಸ್ವಲ್ಪ ಲೇಟ್ ಆಯ್ತು ರೀ. ಆದರೂ ಕೂಡ ಅವ್ನ ಟೈಮ್ಗೆ ಕರೆಕ್ಟಾಗಿ ಅವ್ನ ಸ್ಕೂಲಿಗೆ ಬಿಟ್ಟು ರಿಟರ್ನ್ ಮನೆಗೆ ಬಂದೆ ನೋಡಿ ಫ್ರೆಂಡ್ಸ. ಹೋಗುವಾಗ ಕಿಚನ್ ಈ ರೀತಿ ಅಷ್ಟಿಷ್ಟು ಇಟ್ಕೊಂಡು ಹೋಗಿದ್ದೆ. ಇನ್ನೂ ಒಂದು ಸ್ವಲ್ಪ ಚಹಾ ಕೂಡ ಮಾಡ್ಕೋಬೇಕಂತೇಳಿ ಮತ್ತೆ ರಿಟರ್ನ್ ಬಂದ ಕೂಡಲೇ ಎಲ್ರಿಗೂ ಕೂಡ ಚಹಾ ಮಾಡಿಕೊಟ್ಟೆ ರೀ. ಅದೆಲ್ಲ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಈ ಲಾಗ ಒಂದು ವಿಶೇಷ ಶೇರ್ ಮಾಡ್ಕೋಬೇಕು ನಿಮ್ಮ ಜೊತೆ ಅಂಥೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ನನ್ನ ಜೀವನ ಅದೇ ರೀತಿ ಆಗಿಬಿಟ್ಟದ. ನಿಮಗೂ ಕೂಡ ತಮ್ನೈಲ್ ನೋಡಿ ಆಶ್ಚರ್ಯ ಆಗಿರ್ಬೋದು. ಯಾಕಂದ್ರೆ ಈಗಿನ ಸದ್ಯಕ್ಕಿನ್ನ ಬಂಗಾರ ರೇಟ್ನೊಳಗೆ ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ಆಗಿರ್ಬೋದು, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆ ಅದು ಒಂದು ದೊಡ್ಡ ಟಾಸ್ಕೇ ಅನ್ಬೋದು. ಅಂದ್ರೆ ಬಂಗಾರ ತೊಗೊಳಕ್ಕೆ ಅಷ್ಟಿಷ್ಟು ಹೈರಾಣ ಇಲ್ಲರಿ ಈಗಿನ ಪರಿಸ್ಥಿತಿ ಒಳಗೆ. ಬಂಗಾರ ಏನೇ ಮಾಡಿ ದುಡಿದು ಚೆನ್ನಾಗಿದ್ರೆ ಇವತ್ತಲ್ಲ ನಾಳೆ ನಾವು ಬಂಗಾರನ ತೊಗೊಂಡು ಹಾಕೋಬೋದು ರೀ ಫ್ರೆಂಡ್ಸ್. ಆದರೆ ನನ್ನ ಪರಿಸ್ಥಿತಿ ನೋಡಿದ್ರೆ ನನಗೆ ಬಂಗಾರಕ್ಕಿಂತ ಇಂಪಾರ್ಟೆಂಟ್ ಆಗಿರೋದು ನನಗೆ ನೆಲ ರೀ. ಅಂದರೆ ನೆಲದ ಸ್ಪರ್ಶ, ಅಂದರೆ ತಳಗಡೆದು ಕುಳಿತುಕೊಂಡು ಹೊಸಬ್ರು ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ, ಏನಪ್ಪ ಅಕ್ಕಗೆ ಎಷ್ಟು, ಅಕ್ಕ ಸಿಸ್ಟರ್ ಏನು ಎಲ್ಲನೂ ಮೇಲ್ ಕೂತೆ ಮಾಡ್ತಾರೆ, ಅವ್ರು ತಳಗಡೆ ಕುಂದ್ರಂಗಿಲ್ವಾ, ಅವ್ರಿಗೆ ಈ ರೀತಿ ಇದೆಯಾ ಅಂಥೇಳಿ ಅಂದರೆ ನೆಗೆಟಿವ್ ವಿಚಾರ ಮಾಡ್ಬೋದು ರೀ. ಆದರೆ ನನಗೆ ಕೆಲವೊಂದು ಸರಿ ಅನಿಸ್ಬಿಡುತ್ತೆ, ಏನಪ್ಪ ಈ ರೀತಿ ಆಗಿಬಿಡ್ತು, ನಾನು ಎಂದಾದರೂ ನೆಲದ ಮೇಲೆ ಕುಂತು ಚಪ್ಕಲ್ ಹಾಕ್ಕೊಂಡು ಕೂತು ನನ್ನ ರೂಟೀನಾಗಲಿ ನನ್ನ ಕೆಲಸಗಳನ್ನಾಗಲಿ ಯಾವಾಗ ಮಾಡ್ತೀನಿ ಅಂತ ಕೆಲವೊಂದು ಸಾರಿ ಅನಿಸ್ಬಿಡ್ತಾರೆ ಫ್ರೆಂಡ್ಸ. ಈ ರೀತಿ ಕೂತ್ಕೊಂಡು ನಾನು ಜೋಳ ಹಸನ್ನ ಅಥವಾ ಗೋಧಿ ಹಸನ್ನ ಎರಡೂ ಹಿಟ್ಟು ಖಾಲಿಯಾಗಿತ್ತು ರೀ ಫ್ರೆಂಡ್ಸ, ಮಾಡ್ಕೋತಾ ಇದ್ದೆ. ಅಷ್ಟರಲ್ಲಿ ಅಕ್ಕ ಕೂಡ ಬಂದಳ್ರಿ. ಅಕ್ಕ ಕೂಡ ಒಂದು 15ರಿಂದ 20 ದಿವಸ ಮೇಲ್ಗಡೆನೇ ಆಯಿತು. ಅವಳು ಕೂಡ ತನ್ನ ಕೆಲಸದೊಳಗೆ ಬ್ಯುಸಿ ಇದ್ದಳು, ಬರೋಕ್ಕಾಗಿರಲಿಲ್ಲ. ಇವತ್ತು ಅವಳು ಕೂಡ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಳು ಅನ್ಸುತ್ತೆ. ನಾ ಇರುವ ಮೂಡನ್ನ ಚೇಂಜ್ ಮಾಡಿ, ಅಂದರೆ ಒಬ್ಬರೇ ಕುಳಿತ್ಕೊಂಡು ಈ ರೀತಿ ಕೆಲಸ ಮಾಡೋ ಟೈಮ್ದಾಗ ಮೈಂಡ್ ಒಳಗೆ ಬೇರೆಯೇ ಓಡ್ತಿರ್ತದೆ ರೀ. ಆದ್ರೆ ಇನ್ನೊಬ್ಬರು ಅದರಲ್ಲಿ ಭಾಗವಹಿಸಿದ್ರು ಅಂದರೆ, ಜೊತೆಯಲ್ಲಿ ಕುಳಿತ್ಕೊಂಡಿದ್ದೇವೆ ಅಂದ್ರೆ ಆ ಮಾತಿನೊಳಗೆ ಆ ಟೆನ್ಷನ್ ಕೂಡ ಅಕ್ಕ ಹೋಳು ಮಾಡಿದಳು ಫ್ರೆಂಡ್ಸ. ನಾನು ಕೂಡ ಎಂದ ಎಲ್ಲರಂಗೆ ಕೆಳಗಡೆ ಕುಂತು ಕೆಲಸ ಮಾಡ್ತೀನಿ, ನೆಲದ ಸ್ಪರ್ಶ ನನಗೆ ಸಿಗ್ತದೇನಿಲ್ಲೋ, ಅದು ಎಷ್ಟು ಕಾಸ್ಟ್ಲಿ ಅದ ಅನ್ನಂಗೆ ಅನಿಸ್ಬಿಟ್ಟದ ನೋಡ್ರಿ ನನ್ನ ಪೂರ್ತೇಕ. ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ಫ್ರೆಂಡ್ಸ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.